ನಮಸ್ಕಾರಗಳು. ಕನ್ನಡ ವ್ಯಾಕರಣ ಸಮಾಸಗಳು. ಹಿಂದಿನ ತರಗತಿಯಲ್ಲಿ ನಾವು ಸಮಾಸಗಳ ಬಗ್ಗೆ ತಿಳಿದುಕೊಂಡೆವು. ತತ್ಪುರುಷ ಸಮಾಸ ಮತ್ತು ಕರ್ಮಧಾರಯ ಸಮಾಸದ ಬಗ್ಗೆ ತಿಳಿದುಕೊಂಡಿದ್ದೆವು. ಈಗ ನಾವು ದ್ವಿಗು ಸಮಾಸದ ಬಗ್ಗೆ ತಿಳಿದುಕೊಳ್ಳೋಣ. ದ್ವಿಗು ಸಮಾಸ ಪೂರ್ವಪದವು ಸಂಖ್ಯಾವಾಚಕವಾಗಿದ್ದು ಉತ್ತರದಲ್ಲಿರುವಂಥ ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ. ದ್ವಿಗು ಸಮಾಸ ಅಂತಂದರೆ ಇಲ್ಲಿ ಸಂಖ್ಯಾವಾಚಕ ಬರುತ್ತದೆ ಎನ್ನುವುದನ್ನು ನೆನಪಿಟ್ಟುಕೊಳ್ಳಬೇಕು. ಈಗ ಉದಾಹರಣೆಗಳ ಮೂಲಕ ತಿಳಿದುಕೊಳ್ಳೋಣ. ಒಂದು ಪ್ಲಸ್ ಕಣ್ಣು ಒಕ್ಕಣ್ಣು, ಒಂದು ಪ್ಲಸ್ ಕಟ್ಟು ಒಗ್ಗಟ್ಟು, ಎರಡು ಪ್ಲಸ್ ಕೆಲ ಇಕ್ಕೆಲ, ಮೂರು ಪ್ಲಸ್ ಮಡಿ ಮುಮ್ಮಡಿ, ಮೂರು ಪ್ಲಸ್ ಕಣ್ಣು ಮುಕ್ಕಣ್ಣು, ನಾಲ್ಕು ಪ್ಲಸ್ ಮಡಿ ನಾಲ್ವಡಿ. ಪಂಚಗಳಾದ ಪ್ಲಸ್ ಇಂದ್ರಿಯಗಳು ಪಂಚೇಂದ್ರಿಯಗಳು, ಸಪ್ತಗಳಾದ ಪ್ಲಸ್ ಸ್ವರಗಳು ಸಪ್ತಸ್ವರಗಳು, ಏಕ ಪ್ಲಸ್ ಅಕ್ಷಿ ಏಕಾಕ್ಷಿ, ದಶಗಳಾದ ಪ್ಲಸ್ ಮುಖಗಳು ದಶಮುಖಗಳು. ಹೀಗೆ ಪೂರ್ವಪದದಲ್ಲಿ ಬಂದಿರುವಂತಹ ಒಂದು, ಎರಡು, ಮೂರು, ನಾಲ್ಕು, ಪಂಚ, ಸಪ್ತ, ದಶ, ಏಕ ಹೀಗೆ ಈ ಎಲ್ಲ ಪದಗಳು ಸಂಖ್ಯೆಗಳನ್ನು ಸೂಚಿಸುವುದರಿಂದ ಅವು ಸಂಖ್ಯಾವಾಚಕಗಳಾಗಿವೆ. ಇಂತಹ ಸಂಖ್ಯಾವಾಚಕಗಳು ನಾಮಪದದೊಡನೆ ಸೇರಿ ಆಗುವ ಸಮಾಸವೇ ದ್ವಿಗು ಸಮಾಸ ಎಂದು ನೆನಪಿಟ್ಟುಕೊಳ್ಳಬೇಕು. ಈಗ ನಾಲ್ಕನೆಯದಾಗಿ ದ್ವಂದ್ವ ಸಮಾಸ. ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿರುವ ಸಮಾಸ ದ್ವಂದ್ವ ಸಮಾಸ ಎಂದು ಹೇಳುತ್ತೇವೆ. ಅಂದರೆ ಎರಡು ಅಥವಾ ಹೆಚ್ಚು ನಾಮಪದಗಳು ಒಂದಕ್ಕೊಂದು ಸೇರಿ ಎಲ್ಲ ಪದಗಳ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ದ್ವಂದ್ವ ಸಮಾಸ ಎನ್ನುವರು. ದ್ವಂದ್ವ ಸಮಾಸದಲ್ಲಿ ಎಲ್ಲ ಪದಗಳು ನಾಮಪದಗಳೇ ಆಗಿರುತ್ತವೆ ಎಂದು ಗುರುತಿಸುವುದು. ಈಗ ಉದಾಹರಣೆ ಮೂಲಕ ಅವುಗಳನ್ನು ನೋಡೋಣ. ಕೆರೆಯು ಪ್ಲಸ್ ಕಟ್ಟೆಯು ಪ್ಲಸ್ ಬಾವಿಯು, ಕೆರೆ ಕಟ್ಟೆ ಬಾವಿಗಳು. ಗಿಡವು ಪ್ಲಸ್ ಮರವು ಪ್ಲಸ್ ಬಳ್ಳಿಯು, ಗಿಡ ಮರ ಬಳ್ಳಿಗಳು. ಆನೆಯು ಪ್ಲಸ್ ಕುದುರೆಯು ಪ್ಲಸ್ ಒಂಟೆಯು, ಆನೆ ಕುದುರೆ ಒಂಟೆಗಳು. ಗುಡುಗು ಪ್ಲಸ್ ಸಿಡಿಲು ಪ್ಲಸ್ ಮಿಂಚು, ಗುಡುಗು ಸಿಡಿಲು ಮಿಂಚುಗಳು. ಗಿರಿಯು ಪ್ಲಸ್ ವನವು ಪ್ಲಸ್ ದುರ್ಗವು, ಗಿರಿವನ ದುರ್ಗಗಳು. ಬ್ರಹ್ಮನು ಪ್ಲಸ್ ವಿಷ್ಣುವು ಪ್ಲಸ್ ಮಹೇಶ್ವರನು, ಬ್ರಹ್ಮ ವಿಷ್ಣು ಮಹೇಶ್ವರರು. ಪಾರ್ಥನು ಪ್ಲಸ್ ಭೀಮನು, ಪಾರ್ಥ ಭೀಮರು. ಇಲ್ಲಿ ವಿಶೇಷವಾಗಿ ಗಮನಿಸಬೇ ಗಮನಿಸಬಹುದಾದ ಅಂಶವೇನೆಂದರೆ ಪೂರ್ವೋತ್ತರ ಪದಗಳೆರಡು ಪ್ರಥಮ ವಿಭಕ್ತಿಯ ಪ್ರತ್ಯಯವನ್ನು ಹೊಂದಿರುತ್ತವೆ. ಅಂದರೆ ಉ ಎನ್ನುವಂಥ ಪ್ರತ್ಯಯ ಬರುತ್ತದೆ. ಹೀಗೆ ದ್ವಂದ್ವ ಸಮಾಸ ನಾಮಪದಗಳೇ ಆಗಿರುತ್ತವೆ ಎನ್ನುವುದನ್ನು ನೆನಪಿಟ್ಟುಕೊಳ್ಳಬೇಕು.
ಐದನೆಯದಾಗಿ ಅಂಶಿ ಸಮಾಸ. ಅಂಶಿ ಅಂದರೆ ಎಲ್ಲ ಅಂಶವುಳ್ಳದ್ದು, ಅಂದರೆ ಇಡಿಯಾಗಿರುವಂಥದ್ದು. ಅಂಶ ಅಂಶ ಅಂದರೆ ಆ ಭಾಗದಲ್ಲಿಯ ಭಾಗ, ಅಂದರೆ ಅದರಲ್ಲಿಯ ಒಂದು ಭಾಗ. ಅಂದರೆ ಪೂರ್ವ ಪದ ಅಂಶಿಯಾಗಿದ್ದು ಅದು ಅನೇಕ ಅಂಶಗಳನ್ನು ಒಳಗೊಂಡಿದೆ. ಉತ್ತರ ಪದ ಕೇವಲ ಆ ಅಂಶಿಯ ಒಂದಂಶವನ್ನು ಮಾತ್ರ ಸೂಚಿಸುತ್ತದೆ. ಆದ್ದರಿಂದ ಇದನ್ನು ಅಂಶಿ ಸಮಾಸ ಎನ್ನುವರು. ಪೂರ್ವೋತ್ತರ ಪದಗಳು ಅಂಶಾಂಶಿ ಭಾವ ಸಂಬಂಧದಿಂದ ಕೂಡಿ ಪೂರ್ವಪದದ ಅರ್ಥ ಪ್ರಧಾನವಾಗಿರುವ ಸಮಾಸವೇ ಅಂಶಿ ಸಮಾಸ. ಈ ಅಂಶಿ ಸಮಾಸದ ಉದಾಹರಣೆಗಳ ಮೂಲಕ ಅದನ್ನು ತಿಳಿದುಕೊಳ್ಳೋಣ. ಕೈಯ ಪ್ಲಸ್ ಮುಂದು ಮುಂಗೈ. ಕೈಯ ಅನ್ನುವುದು ಇದು ಒಂದು ಅಂಶವನ್ನು ಒಳಗೊಂಡಿದೆ. ಅಲ್ಲಿ ಉತ್ತರ ಪದದ ಮುಂದು ಎನ್ನುವುದು ಅದರ ಒಂದು ಭಾಗವಾಗಿದೆ. ಆದ್ದರಿಂದ ಇದು ಅಂಶಾಂಶಿ ಭಾವವನ್ನು ಹೊಂದಿದೆ. ಹುಬ್ಬಿನ ಪ್ಲಸ್ ಕುಡಿ ಕುಡಿ ಹುಬ್ಬು. ಮೂಗಿನ ಪ್ಲಸ್ ತುದಿ ತುದಿ ಮೂಗು. ತಲೆಯ ಪ್ಲಸ್ ಮುಂದು ಮುಂದಲೆ. ರಾತ್ರಿಯ ಪ್ಲಸ್ ನಡು ನಡುರಾತ್ರಿ. ತಲೆಯ ಪ್ಲಸ್ ಹಿಂದು ಹಿಂದಲೆ. ಕೈಯ ಪ್ಲಸ್ ಅಡಿ ಅಂಗೈ. ಕಾಲು ಪ್ಲಸ್ ಹಿಂದೆ ಹಿಂಗಾಲು. ಕಾಲು ಪ್ಲಸ್ ಮುಂದೆ ಮುಂಗಾಲು. ಕಣ್ಣಿನ ಪ್ಲಸ್ ಒಳಗೆ ಒಳಗಣ್ಣು. ಹೀಗೆ ಸಮಸ್ತ ಪದವನ್ನು ಬಿಡಿಸಿದಾಗ ಹಿಂದು ಮುಂದಾಗುವುದು ಅಂಶಿ ಸಮಾಸದಲ್ಲಿ ಮಾತ್ರ. ಇದನ್ನು ಗಮನದಲ್ಲಿಟ್ಟುಕೊಂಡು ಅಂಶಿ ಸಮಾಸವನ್ನು ಗುರುತಿಸುವುದು ಬಹಳ ಸುಲಭ. ಮುಂದಿನ ತರಗತಿಯಲ್ಲಿ ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ ಮತ್ತು ಗಮಕ ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.